Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಸಮಯದ ನಂತರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾನು fish sambar ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಾನಿರೋ ಕಡೆ ನನಗೆ ಮ್ಯಾಂಗ್ಳೂರ್ ಫಿಶ್ ಅಂದರೆ ತುಂಬ ಇಷ್ಟ. ಬೂತಾಯಿ ಬಾಂಗಡೆ ಅಂದರೆ ನಂಗೆ ತುಂಬ ಇಷ್ಟ. ಆದರೆ ಸಿಗಲ್ಲ. ಆದರೆ ಇದು ಐಸ್ ಮೀನು ಥರ ಇದೇ ತಗೊಳ್ಳಿ ಅಂತ ಹೇಳಿದರು. ಅಂದರೆ ಈ ಕಡೆ ಎಲ್ಲ ಐಸ್ ಮೀನು ಅಂತಲೇ ಕರೀತಾರೆ ಮ್ಯಾಂಗ್ಳೂರು ಮೀನುಗಳನ್ನ. ಅಂದರೆ ಇದ್ರ ನೇಮ್ ಹೇಳಿದ್ರು, ಮರ್ತೋಯ್ತು ನನಗೆ. ಮೇಡಮ್ ನೋಡಿ ಅಂದರು. ಆಮೇಲೆ ಇನ್ನೊಬ್ಬರು ನಾನು ರೆಗ್ಯುಲರಾಗಿ ತೊಗೋತೀನಿ ಅವ್ರ ಹತ್ರನೇ, ಅದಕ್ಕೆ ಅವರು ಬೇಡ ಮ್ಯಾಮ್ ಅದು 2 ಡೇಸ್ ಆಗಿದೆ ಬಂದು, ಇದು ಫ್ರೆಶ್ಶಾಗಿ ಈಗ ಬಂದಿದೆ ತೊಗೊಳ್ಳಿ ಅಂದರು. ಅದಕ್ಕೆ ಇದು ತೊಗೊಂಡೆ. ಈ ಮೀನು ನೇಮ್ ಬಂದು ಅಂದರೆ ಇವೆಲ್ಲ ಕೆರೆ ಮೀನುಗಳೇ, ರಘು ಮೀನು ಅಂತ ಕರೀತಾರೆ. ಅಷ್ಟು ಮುಳ್ಳಿರಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಾನು ಯೂಸ್ ತುಂಬ ಸರಿ ತಿಂದಿದ್ದೀನಿ, ಚೆನ್ನಾಗಿರುತ್ತೆ. ಹಾಗಾಗಿ ತೊಗೊಂಬಂದೆ. ಆ್ಯಕ್ಚುಲಿ ಮನೇಲಿ ಫಿಶ್ ತಿನ್ನೋದು ನಾನು ಮತ್ತು ನನ್ನ ಮಗಳು. ನನ್ನ ಮಗಂಗೆ ಫಿಶ್ ಅಂದರೆ ಇಷ್ಟನೇ ಇಲ್ಲ, ಒಂದು ಸ್ವಲ್ಪನೂ ಇಷ್ಟನೇ ಪಡಲ್ಲ ಅವನು. ಆದರೆ ಕಬಾಬ್ ಮಾಡಿ ನಾನೇ ತಿನ್ನಿಸ್ತೀನಿ. ಯಾಕಂದರೆ ಚಿಕನ್ ಮಟನ್ಗಿಂತ ಫಿಶ್ಶೇ ತುಂಬ ಒಳ್ಳೇದಲ್ವ ಹೆಲ್ತಿಗೆ. ಹಾಗಾಗಿ ನೀಟಾಗಿ ಒಂದ್ಸರಿ ಕ್ಲೀನ್ ಮಾಡ್ಕೊತೀನಿ. ಅದು ಬ್ಲ್ಯಾಕ್ ಎಲ್ಲ ಇದೆಯಲ್ಲ, ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ಇದು ಕ್ಲೀನ್ ಮಾಡಾದಮೇಲೆ ನಾನು ಸ್ವಲ್ಪ ಸಾಲ್ಟು ಮತ್ತು ಹುಣ್ಸೆಹಣ್ಣು ಹಾಕಿಡ್ತೀನಿ. ಯಾಕಂದರೆ ಮೀನಿಗೆಲ್ಲ ಉಪ್ಪು ಮತ್ತು ಹುಳಿ ಇಳೀಲಿ ಚೆನ್ನಾಗಿ ಅಂತ. ನೋಡಿ, ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇರೋದೆಲ್ಲ ನೀಟಾಗಿ ತೊಳೆದು ಬಿಡಬೇಕು. ನಾವೆಷ್ಟೇ ಅವರು ಮನೇಲಿ ಇದನ್ನು ತುಂಬ ಒಂದು 4-5 ಸರಿ ತೊಳೆದೆ ನಾನು ನೀಟಾಗಿ. ನೆಕ್ಸ್ಟ್ ಇವಾಗ ನಾನು ಅದೇ ಹರಳುಪ್ಪು ಹಾಕಿಟ್ಟಿರ್ತೀನಿ. ಅದಾದಮೇಲೆ ದಪ್ಪದಿದ್ದರೆ 2 ಟೊಮೆಟೊ ಹಣ್ಣು ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ, ರುಬ್ಬಲಿಕ್ಕೆ ಮಸಾಲೆ ರೆಡಿ ಮಾಡ್ಕೊತೀನಿ. ಆಮೇಲೆ 3 ಬ್ಯಾಡಗಿ ಮೆಣ್ಸಿನ್ಕಾಯಿನ ನಾನು ಹಾಗೆ ಬಿಸಿ ಮಾಡಿಬಿಟ್ಟು ಹಾಕ್ಕೊತೀನಿ. ಸ್ವಲ್ಪ ಧನಿಯಾ ಬೀಜನೂ ಹಾಗೆ ಮಾಡ್ಬೋದು, ಆದರೆ ನಾನು ನಮ್ಮದು ಸಾಂಬಾರು ಪೌಡ್ರೇ ಹಾಕ್ಕೊತೀನಿ. ಬರೀ 3 ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡಿ, ಸಾಲ್ಟ್ ಹಾಕಿಟ್ಟಿದ್ದೀನಿ. ಅದಾದಮೇಲೆ ನಾನು ದೊಡ್ಡದು ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಫುಲ್ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಹಾಕ್ತಿದ್ದೀನಿ. ಅದಾದಮೇಲೆ ನಾನು ಒಂದು 4-5 ಕರಿಮೆಣಸು ಹಾಕ್ತೀನಿ. ಅದಾದಮೇಲೆ 3 ಇಂಚು ಶುಂಠಿ ಹಾಕಿದ್ದೀನಿ. ಆಮೇಲೆ ಒಂದು ಸಣ್ಣ ಸಣ್ಣದು ಒಂದು 4 ಪೀಸ್ ಚಕ್ಕೆ, 4 ಪೀಸ್ ಲವಂಗ ಹಾಕಿದ್ದೀನಿ. ಆಮೇಲೆ ದೊಡ್ಡದು ಒಂದೆರಡು ಈರುಳ್ಳಿ ಹಾಕ್ತೀನಿ ಹಚ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನೆಕ್ಸ್ಟ್ ಹಸಿ ಕೊಬ್ಬರಿನ ಒಂದು ನಿಮ್ಗೆ ಎಷ್ಟು ಬೇಕಷ್ಟು, ನಾನು ಒಂದು ಸ್ವಲ್ಪ ಹಾಕ್ಕೊತೀನಿ, ಒಂದು ಬೌಲಷ್ಟು, ಜಾಮೂನ್ ಬೌಲಷ್ಟು. ಆಮೇಲೆ 1 ಚಮಚ ಅಚ್ಚ ಖಾರದ ಪುಡಿ, 1 ಚಮಚ ಧನಿಯಾ ಪುಡಿ ಹಾಕ್ಕೊತೀನಿ, ಸಾಂಬಾರು ಪೌಡರು ನಾವು ಮನೇಲೇ ಮಾಡಿರೋದು. ಅದಾದಮೇಲೆ fish sambar ಮಾಡಲಿಕ್ಕೆ, ಅಂದರೆ ಮೀನಿನ ಸಾಂಬಾರು ಮಾಡಲಿಕ್ಕೆ ಅಗಳವಾಗಿರೋ ಪಾತ್ರೆ ತೊಗೊತೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದುದ್ದ ಹಚ್ಚಿರೋದು ಒಂದು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು 4 ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ, ಈಗ ಮಿಕ್ಸಿ ಗ್ರೈಂಡ್ ಮಾಡ್ಕೊಂಬಂದಿದ್ನಲ್ಲ ಮಸಾಲೆ, ಅದನ್ನು ಹಾಕ್ತೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತೀನಿ. ಆಮೇಲೆ ನಮಗೆ ಸಾಂಬಾರು ಯಾವದಕ್ಕೆ ಬೇಕೋ ಅದಕ್ಕೆ ನೀರು ಹಾಕ್ಕೊತೀನಿ. ಮೀನು ಸಾಂಬಾರು ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಈ ಹದ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಚೆನ್ನಾಗಿ ಕುದಿಸೋಕ್ಕೆ ಇಟ್ಕೊತೀನಿ ನಾನು. ಅದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೊಂಡು, ಮೇಯ್ನ್ ಮೀನು ಸಾಂಬಾರು ಅಂದ್ರೇ ಹುಣಸೆ ಹುಳಿ ಹಾಕಲೇಬೇಕು. ಹಾಗಾಗಿ ಹುಣಸೆಹಣ್ಣ ನಾನು ನೆನೆ ಇಟ್ಕೊಂಡೆ. ಒಂದು ಕುದಿ ಬಂದ ತಕ್ಷಣ ನಾನಿಲ್ಲಿ ಸಾಲ್ಟ್ ಹಾಕ್ತೀನಿ. ಈಗ ನಾವು ಏನಪ್ಪ ಅಂದರೆ ಈ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಬಿಡ್ಬೇಕು. ಯಾಕಂದರೆ ಫಿಶ್ ಹಾಕಿದ ಮೇಲೆ ತುಂಬ ಹೊತ್ತು ಕುದ್ಸೋಕ್ಕಾಗಲ್ಲ ಅಲ್ವಾ, ಮೀನೆಲ್ಲ ಕಲಸೋಗ್ಬಿಡುತ್ತೆ. ಹಾಗಾಗಿ ಮೀನು ಹಾಕೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಕುದಿಸ್ಬಿಡ್ತೀನಿ ನಾನು ಈ ಸಾಂಬಾರನ್ನ. ನೋಡ್ತಾ ಇರ್ಬೋದು ನೀವೇ, ಚೆನ್ನಾಗಿ ಕುದ್ದಿದೆ. ಆಮೇಲೆ ಸಾಲ್ಟ್ ಅಷ್ಟೇ ನೋಡ್ಕೊಂಡು ಹಾಕಬೇಕು, ಯಾಕಂದರೆ ಈ ಮೀನಿಗೂ ನಾನು ಸಾಲ್ಟ್ ಹಾಕಿಟ್ಟಿದ್ದೀನಿ, ಸಾಂಬಾರಿಗೂ ಹಾಕಿದ್ದೀನಿ. ಹಾಗಾಗಿ ಸಾಂಬಾರ್ಗೆ ಹಾಕುವಾಗ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ ಇವಾಗ ಮೀನಿಗೆಲ್ಲ ಸಾಲ್ಟ್ ಹಾಕಿದ್ನಲ್ವಾ, ಕಾಣಿಸ್ತಾ ಇದೆ, ನಾನು ಅರಳುಪ್ಪೆ ಹಾಕಿದ್ದೀನಿ. ಇವಾಗ ಒಂದೊಂದೇ ಮೀನನ್ನ ತೆಗೆದುಬಿಟ್ಟು ನಿಧಾನವಾಗಿ ಸಾಂಬಾರು ಪಾತ್ರೆಗೆ ಹಾಕ್ತೀನಿ. ನೋಡಿ ಹಾಕ್ತೆ. ಇವಾಗ ಹಾಕಾದ್ಮೇಲೆ ನಾವು ಸ್ಪೂನ್ನ ನೋಡಿ ಹಾಕಿದ ತಕ್ಷಣ ನಾನು ಹುಳಿ ಹಾಕ್ತೀನಿ, ಹುಣ್ಸೆಹಣ್ಣಿನ ಹುಳಿ ಹಾಕ್ತೀನಿ. ಮೀನು ಹಾಕಿದ ತಕ್ಷಣ ಹುಣ್ಸೆಹಣ್ಣಿನ ಹುಳಿ ಹಾಕಬೇಕು. ಅದಾದಮೇಲೆ ನೋಡಿ ಸ್ಪೂನ್ ಇರುತ್ತಲ್ವ, ನಾವೇನು ಮಾಡಿಬಿಡ್ತೀವಿ ಮಾಮೂಲಿ ತರಕಾರಿ ಅಂದರೆ ಎಲ್ಲರಿಗೂ ಗೊತ್ತಿರುತ್ತಿದ್ದು, ಆದರೆ ಇದನ್ನು ನಾವು ಮೀನು ಹಾಕಿದ ತಕ್ಷಣವೇ ತಿರುಗಬಾರ್ದು, ಯಾಕಂದರೆ ಮೀನೆಲ್ಲ ಕಲಸೋಗ್ಬಿಡುತ್ತೆ. ಫಿಶ್ಶು ಬೇಗ ಬೆಂದ್ಬಿಡುತ್ತಲ್ವ, ಫಿಶ್ಶು ಈ ಮಟನ್ ಚಿಕನ್ ಥರ ಅಲ್ಲ, ಫಿಶ್ ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಬಾರ್ದು. ಅದಕ್ಕೆ ನಾನು ಸ್ವಲ್ಪ ಹಂಗೆ ಮೇಲೆ ಇದು ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಒಂದು 6-7 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಬಿಡ್ತೀನಿ. ಜಾಸ್ತಿ ಏನು ಬೇಯಿಸೋದು ಬೇಡ ಮೀನನ್ನ. ಈಗ ಸಾಂಬಾರು ಆವಾಗಲೇ ಚೆನ್ನಾಗಿ ಕುದ್ದಿರುತ್ತೆ. ಈಗ ಒಂದು ಕುದಿ ಬಂದ ತಕ್ಷಣ ನಾನು ಆಫ್ ಮಾಡಿಬಿಡ್ತೀನಿ. ಮುದ್ದೆ ಜೊತೆ ಅಂತೂ ಸೂಪರಾಗಿರುತ್ತೆ ಈ ಸಾಂಬಾರು. ಆಮೇಲೆ ಕಬಾಬು ಮಾಡಿದೆ. ಕಬಾಬು ನೀವು ನೋಡ್ತಾ ಇರ್ಬೋದು, ಕೋಟಿಂಗ್ ನೋಡಿದ್ರೆ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಬಂದಿದೆ ಕಬಾಬ್ ಅಂತ. ಕಬಾಬ್ ರೆಸಿಪಿನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಾನು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮೀನು ಸಾಂಬಾರಂತೂ ತುಂಬ ಟೇಸ್ಟಿಯಾಗಿತ್ತು, ನನಗಿಷ್ಟ ಆಗುತ್ತೆ. ಬಟ್ ನಮ್ಮ ಮಕ್ಕಳಿಗೆ ಮೀನು ಸಾಂಬಾರು ತಿನ್ಸೋದು ತುಂಬ ಕಷ್ಟ. ಆದರೂ ನಾವು ಮಕ್ಕಳಿಗೆ ಅವ್ರು ತಿನ್ನಲ್ಲ ಅಂತ ಹಾಗೆ ಬಿಟ್ಬಿಟ್ರೆ ಅವ್ರು ಮುಂದೆ ತಿನ್ನೋದೇ ಇಲ್ಲ. ಅದಕ್ಕೆ ಆವಾಗವಾಗ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಒಂದು 2 ವೀಕ್ಸಿಗೆ ಒಮ್ಮೆನಾದರೂ ಕೂಡ ಮಾಡಿ ಅವರಿಗೆ ತಿನ್ನೋದು ರೂಢಿ ಮಾಡೋಣ ಅಂತ ನಾನು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಕಬಾಬ್. ನೋಡಿ ನೀವೇ ಕೋಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಚೂರು ಕೋಟಿಂಗ್ ಬಿಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ. Thank you for watching video.